ನಮಸ್ಕಾರ ವೀಕ್ಷಕರೇ, ನಾನು doctor Patanjali Sharma, Sasya Sanjeevini Panchakarma centre, Ashokavana, Gokarna. ನಾವು ಇದೇ ಬರುವ ಇಪ್ಪತ್ತಾರನೇ ತಾರೀಕಿಗೆ ಮಹಾಶಿವರಾತ್ರಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ಆಚರಿಸ್ತಾ ಇದ್ದೇವೆ. ಬೆಳಗ್ಗೆಯಿಂದಲೇ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತದೆ. ಬೆಳಗ್ಗೆ ಧನ್ವಂತರಿಗೆ ತಿಳಿತೈಲ ಅಭಿಷೇಕ ಮಾಡಿ ರುದ್ರಾಭಿಷೇಕವನ್ನು ನಾವು ಪ್ರಾರಂಭ ಮಾಡ್ತೇವೆ. ಪಶುಪತೇಶ್ವರನಿಗೆ ವಿಶೇಷವಾದಂಥ ಒಂದು ಪೂಜೆ ಕೂಡ ನೆರವೇರ್ತದೆ. ನಾವು ಎಂದಿನಂತೆ ಈ ಬಾರಿಯೂ ಕೂಡ iindrayajna ಕೂಡ ಮಾಡ್ತಾ ಇದ್ದೇವೆ. iindrayajna, ಗೋಗ್ರಾಸ ಸೇವೆ, ಗೋಪೂಜೆ ಇವೆಲ್ಲ ಕಾರ್ಯಕ್ರಮವನ್ನು ನಾವು mahashivaratri ದಿವಸ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮಾಡ್ತಾ ಇರುವಂಥದ್ದು. ಲೋಕ ಸಮಸ್ತ ಸುಖಿನೋ ಭವಂತು ಅಂತ. ತಾವು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಬೋದು. ನಿಮಗೆ ಇರುವಂಥ ಯಾವುದೇ ಸಮಸ್ಯೆ ಇರ್ಬೋದು, ಆರೋಗ್ಯ ಸಂಬಂಧಿ ಸಮಸ್ಯೆ ಇರ್ಬೋದು, ಕೌಟುಂಬಿಕ ಸಮಸ್ಯೆ ಇರ್ಬೋದು, ಯಾವುದೇ ಬೇರೆ ಥರ ಸಮಸ್ಯೆ ಇರ್ಬೋದು, ಇವೆಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ. ಎಲ್ಲರೂ ಕೂಡ ಖುಷಿಯಿಂದ, ನೆಮ್ಮದಿಯಿಂದ, ಆರೋಗ್ಯವಂತರಾಗಿ ಬದುಕುವಂಗಾಗಬೇಕು, ಸ್ವಸ್ಥ ಭಾರತ ನಿರ್ಮಾಣ ಆಗಬೇಕು ಅಂತ ನಾವು ಸಂಕಲ್ಪನ ಮಾಡಿಕೊಳ್ಳುವ. ನಮಗೆ ಇಲ್ಲಿ ಧನ್ವಂತರಿ ಇದ್ದಾರೆ, ಬ್ರಹ್ಮರ್ಷಿ ದೈವರಾತರು ಇದ್ದಾರೆ, ಶಕ್ತಿ ದೇವತೆ ಇದೆ, ಸಾಕ್ಷಾತ್ ಪಶುಪತೇಶ್ವರ ಇದ್ದಾನೆ ಹಾಗೂ ನೂರಾರು ಗೋಮಾತೆಯರಿದ್ದಾರೆ. ಇವರೆಲ್ಲರ ಆಶೀರ್ವಾದ ನಮಗೆ ಸಿಗ್ತದೆ. ತಾವೆಲ್ಲರೂ ಕೂಡ ಈ ಒಂದು ಪೂಜೆಯಲ್ಲಿ ಪಾಲ್ಗೊಳ್ಳಿ. mahashivaratri ಹೇಳುವಂತಹದ್ದು ತುಂಬ ಒಂದು ಶಕ್ತಿಯನ್ನು ನೀಡ್ತಾ ಇರುವಂಥ ದಿನ, ನಮಗೆ ಶಕ್ತಿ ಸಿಗುವಂಥ ದಿನ. ಈ ಒಂದು ದಿನದ ಪ್ರಯೋಜನವನ್ನು ಪಡ್ಕೋಬೋದು. ಈ ಒಂದು ಗೋಕರ್ಣ ಹೇಳುವಂಥದ್ದು ಪುಣ್ಯಕ್ಷೇತ್ರ, ಸಾಕ್ಷಾತ್ ಆತ್ಮಲಿಂಗನೇ ಇರುವಂಥದ್ದು. ನೀವು ಎಲ್ಲಿ ಬೇಕಿದ್ರೂ ಹೋಗಿ ಆತ್ಮಲಿಂಗ ಹೇಳಿರೋ ಇರುವಂಥದ್ದು ಒಂದೇ, ಅದು ಗೋಕರ್ಣದಲ್ಲಿ. ಆದ್ದರಿಂದ ತಾವೆಲ್ಲರೂ ಗೋಕರ್ಣಕ್ಕೆ ಬಂದು ಆತ್ಮಲಿಂಗದ ದರ್ಶನವನ್ನು ಮಾಡ್ಕೊಳ್ಳಿ, ಈಶ್ವರನ ದರ್ಶನವನ್ನು ಮಾಡ್ಕೊಳ್ಳಿ. ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಾವು ಸಸ್ಯ ಸಂಜೀವಿನಿಯಲ್ಲಿ ಇದೇ ಇಪ್ಪತ್ತಾರನೇ ತಾರೀಕಿಗೆ ವಿಶೇಷವಾದಂಥ ಪೂಜೆಯನ್ನು ಕೂಡ ಇಟ್ಕೊಂಡಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ತಮ್ಮ ಹೆಸರು, ರಾಶಿ, ನಕ್ಷತ್ರ ಹಾಗೂ ಗೋತ್ರವನ್ನು ನಮ್ಮ ಆಫೀಸ್ ಸಂಖ್ಯೆ ಆಗಿರುವಂಥ eight seven six two eight four five zero double four ಈ ಸಂಖ್ಯೆಗೆ ವಾಟ್ಸಪ್ ಮೂಲಕ ಕಳಿಸ್ಕೊಟ್ರೆ ನಾವು ನಿಮ್ಮೆಲ್ಲರ ಹೆಸರಲ್ಲಿ ಪೂಜೆಯನ್ನು ಮಾಡ್ಕೋತೇವೆ. ಇದು ಆಯುರ್ವೇದದಲ್ಲಿ ಹೇಳಿರುವಂಥ daiva vyaPaahraya chikitseಯ ಒಂದು ಭಾಗ. ಈ ಒಂದು ಚಿಕಿತ್ಸೆಯ ಭಾಗವಾಗಿ ನಾವಿಲ್ಲಿ ಈ ಒಂದು ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ನಮಸ್ಕಾರ.